ಅಥ ಶ್ರೀ ರಾಹು ಸ್ತೋತ್ರಂ. ಶ್ರೀ ಗಣೇಶಾಯ ನಮಃ. ಅಸ್ಯ ಶ್ರೀ ರಾಹು ಸ್ತೋತ್ರ ಮಂತ್ರಸ್ಯ ವಾಮದೇವ ಋಷಿಃ, ಗಾಯತ್ರಿ ಛಂದಃ, ರಾಹು ಪ್ರೀತ್ಯರ್ಥೇ ಜಪೇ ವಿನಿಯೋಗಃ. ರಾಹುರ್ದಾನವ ಮಂತ್ರಿ ಚ ಸಿಂಹಿಕಾ ಚಿತ್ತನಂದನಃ ಅರ್ಧಕಾಯ ಸದಾ ಕ್ರೋಧಿ ಚಂದ್ರಾದಿತ್ಯ ವಿಮರ್ದನಃ ರೌದ್ರೋ ರುದ್ರಪ್ರಿಯೋ ದೈತ್ಯಃ ಸ್ವರ್ಭಾನುರ್ಭಾನುಭೀತಿದಃ ಗ್ರಹರಾಜಸುಧಾಪಾಯಿ ರಾಕಾತಿಥ್ಯಭಿಲಾಷುಕಃ ಕಾಲದೃಷ್ಟಿಃ ಕಾಲರೂಪಃ ಶ್ರೀಕಂಠಹೃದಯಾಶ್ರಯಃ ವಿಧುಂತುದ ಸಂಹಿಕೇಯೋರ್ಘೋರರೂಪೋ ಮಹಾಬಲಃ ಗ್ರಹಪೀಡಾ ಕರೋದಂಷ್ಟಿ ರಕ್ತನೇತ್ರೋ ಮಹೋದರಃ ಪಂಚವಿಂಶತಿ ನಾಮಾನಿ ಸ್ಮೃತ್ವಾ ರಾಹುಂ ಸದಾ ನರಃ ಯಃ ಪಠೇನ್ ಮಹತಿ ಪೀಡಾ ತಸ್ಯ ನಶ್ಯತಿ ಕೇವಲಂ ಆರೋಗ್ಯಂ ಪುತ್ರಂ ಅತುಲಂ ಶ್ರಿಯಂ ಧಾನ್ಯಂ ಪಶುಂ ಸದಾ ದದಾತಿ ರಾಹುಸ್ತಸ್ಮೈ ಯಃ ಪಠತೆ ಸ್ತೋತ್ರಮುತ್ತಮಂ ಸತತಂ ಪಠತೆ ಯಸ್ತು ಜೀವೇದ್ ವರ್ಷಶತಂ ನರಃ ಇತಿ ಶ್ರೀಸ್ಕಂದಪುರಾಣೇ ರೇವಾಖಂಡೇ ರಾಹು ಸ್ತೋತ್ರಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ರಾಹು ಮಂತ್ರ ಏನಿದೆ ಅಲ್ಲ, ಇನ್ನೊಂದು ಮಂತ್ರ ಬರ್ತದೆ, ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಕ್ಕಂಥದ್ದು 18,000 ಜಪವನ್ನು ಮಾಡಬೇಕು. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಎರಡು ಲೈನಿನ ಮಂತ್ರ ಏನಿದೆ ಇದನ್ನ ನಿತ್ಯದಲ್ಲಿ ಜಪವನ್ನು ಮಾಡ್ತಾ ಒಟ್ಟಾರೆ 18,000 ಜಪವನ್ನು ಮಾಡಬೇಕು ಅಂಥೇಳಿ ಕ್ರಮ ಇದೆ. ಯಾರ್ಯಾರಿಗೆ ಅನೇಕ ಕಾರಣದಿಂದ ಸಮಯ ಇರುವುದಿಲ್ಲ, ಅವರು ಈ ಮಂತ್ರವನ್ನು ತಾವು ಪ್ರಯಾಣ ಕಾಲದಲ್ಲಿಯೂ ಸಹಿತ ಮಾಡಬಹುದಾಗಿದೆ. ಇನ್ನು ಯಾರಿಗೆ ಸಮಯ ಇದೆಯೋ ಅವರು ಪೂರ್ಣವಾಗಿ 25 ಹೆಸರುಗಳನ್ನು ಆಗಾಗ ಹೇಳಿದಂಥ ಸ್ತೋತ್ರವನ್ನು ಹೇಳಬೇಕು. ಅದೇ ರೀತಿ ಕೇತು ಮಂತ್ರವೂ ಕೂಡ ಎರಡು ಮಂತ್ರಗಳಿದೆ. ಕೇತು ಮಂತ್ರ ಎರಡು ಲೈನಿನ ಮಂತ್ರ ಯಾವ್ದಂತ ಹೇಳಿದ್ರೆ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಇದು 17,000 ಕೇತು ಮಂತ್ರ, 17,000 ರಾಹು ಮಂತ್ರ 18,000. ಈ ಜಪವನ್ನ ಮಾಡಬೇಕು. ಯಾರಿಗೆ ಅವಕಾಶ ಅದನೋ ಮನೆಯಲ್ಲಿ ಅಂದ್ರೆ 18,000 ಪೂರ್ಣ ಸ್ತೋತ್ರವನ್ನ ಮಾಡುವ ಕಾರಣ ಏನಿಲ್ಲ. ಈ ಎರಡು ಲೈನಿನ ಮಂತ್ರ ಇದನ್ನ ಹೇಳಿದ್ರೆ ಸಾಕು. ಇನ್ನು ಕೇತು ಸ್ತೋತ್ರವನ್ನು ನೋಡೋಣ. ಕೇತು ಮಂತ್ರ ಏನಿದೆ ಅಲ್ಲ, ಪಂಚವಿಂಶತಿ ಸ್ತೋತ್ರ, ಇದು ಕೂಡ ಸ್ಕಂದ ಪುರಾಣದಲ್ಲಿ ಬಂದಿರತಕ್ಕಂಥದ್ದು. ಅಥ ಶ್ರೀ ಕೇತು ಸ್ತೋತ್ರಂ. ಶ್ರೀ ಗಣೇಶಾಯ ನಮಃ. ಅಸ್ಯ ಶ್ರೀ ಕೇತು ಪಂಚವಿಂಶತಿ ನಾಮ ಸ್ತೋತ್ರಸ್ಯ ಮಧುಚ್ಛಂದೋ ಋಷಿ, ಗಾಯತ್ರಿ ಛಂದಃ, ಕೇತುರ್ದೇವತಾ, ಕೇತು ಪ್ರೀತ್ಯರ್ಥೇ ಜಪೇ ವಿನಿಯೋಗಃ.
ಕೇತು ಕಾಲಕಲಯಿತ ಧೂಮ್ರಕೇತುರ್ವಿವರ್ಣಕಃ ಲೋಕಕೇತುರ್ಮಹಾಕೇತುರ್ ಸರ್ವಕೇತುರ್ಭಯಪ್ರದಃ ರೌದ್ರೋ ರುದ್ರಪ್ರಿಯೋ ರುದ್ರಃ ಕ್ರೂರಕರ್ಮ ಸುಗಂಧದೃಕ್ ಪಲಾಶಧೂಮ ಸಂಕಾಶ ಚಿತ್ರಯತ್ನೋಪವೀತದೃಕ್ ತಾರಾಗಣ ವಿಮರ್ದ್ರೀ ಚ ಜೈಮಿನೀಯೋ ಗ್ರಹಾಧಿಪಃ. ಪಂಚವಿಂಶತಿ ನಾಮಾನಿ ಕೇತೋರ್ಯಃ ಸತತಂ ಪಠೇತ್ ತಸ್ಯ ನಶ್ಯತಿ ಬಾಧಾ ಚ ಸರ್ವಕೇತು ಪ್ರಸಾದನಃ ಧನಧಾನ್ಯ ಪಶೂನಾಂ ಚ ಭವೇದ್ ವೃದ್ಧಿರ್ನ ಸಂಶಯಃ. ಇತಿ ಶ್ರೀ ಸ್ಕಂದಪುರಾಣೇ ಕೇತೋಃ ಪಂಚವಿಂಶತಿ ನಾಮ ಸ್ತೋತ್ರಂ ಸಂಪೂರ್ಣಂ. ಶ್ರೀ ಕೃಷ್ಣಾರ್ಪಣಮಸ್ತು. ಈ ಸ್ತೋತ್ರಗಳನ್ನು ಎಲ್ಲರೂ ಪಾರಾಯಣ ಮಾಡಿ ಗ್ರಹದೋಷದಿಂದ ಎಲ್ಲವೂ ಗ್ರಹದೋಷಗಳು ಪರಿಹಾರವಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು. ಹರೇ ಶ್ರೀ ಕೃಷ್ಣಾರ್ಪಣಮಸ್ತು.